ಸ್ವಾಮೀಜಿಯವ್ರೆ, ಈಗ ದಿಢೀರಂತ ಶಾಸಕ ಶ್ರೀನಿವಾಸ್ ಅವರನ್ನು ಭೇಟಿ ಮಾಡಿದ್ದೀರಿ, ಇದರಿಂದ ಏನು ಉದ್ದೇಶ ಇದೆಯಾ?
ಭೇಟಿಗೆ ಉದ್ದೇಶ ಅಂತ ಅನ್ನೋದಕ್ಕಿಂತ ತುಂಬ ಪರಿಚಿತರು ಕೂಡ ಶಾಸಕರು. ಅದರ ಜೊತೆಗೆ ಈ ಮಾದಿಗ ಸಮುದಾಯವನ್ನು ಸಮಾಜದ ಮುಖ್ಯವಾಹಿನಿಗೆ ತರುವಲ್ಲಿ ಒಂದು ಬದ್ಧತೆಯ ಮಾತು, ಒಂದು ಗಟ್ಟಿ ಧ್ವನಿ ಮಾಡ್ತಾರಲ್ಲ, ಹಾಗಾಗಿ ಎಲ್ಲೋ ಒಂದು ಕಡೆ ಈ ಆದಿಜಾಂಬ ಸಮುದಾಯಕ್ಕೆ, ಮಾದಿಗ ಸಮುದಾಯಕ್ಕೆ ಒಂದು ಪ್ರೇರಕ ಅನ್ನುವಂಥ ಧಾಟಿ ಅದು. ಈ ರೀತಿ ಆ ಮನದಾಳದ ಮಾತು ಅವರಿಂದ ಬಂದಾಗ ಈ ಸಮುದಾಯದ ಸ್ವಾಮೀಜಿಯಾಗಿ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸೋದು ಮತ್ತು ಗೌರವ ಸಲ್ಲಿಸೋದು ನಮ್ಮ ಕರ್ತವ್ಯ. ಇಲ್ಲಿ ಯಾವುದೇ ಪಕ್ಷ ಆ ವಿಚಾರವೇ ಇಲ್ಲ. ಯಾರು ಸಮುದಾಯದ ಪರವಾಗಿ ಧ್ವನಿ ಮಾಡ್ತಾರೋ ಅಂಥವರಿಗೆ ಶ್ರೀಮಠ ಯಾವತ್ತೂ ಗೌರವಿಸುತ್ತೆ, ಅಭಿನಂದಿಸುತ್ತೆ. ಆ ಸಂದರ್ಭಕ್ಕಾಗಿ ಬರೋದಾಯಿತು.
ಈಗ ಕಾಂಗ್ರೆಸ್ ಸರ್ಕಾರ ಏನೋ ಜಾತಿಗಣತಿ ಕೂಡ ಬಿಡುಗಡೆ ಮಾಡಿಲ್ಲ. ಅದರ ನಡುವೆ ಕಾಂಗ್ರೆಸ್ ಸರ್ಕಾರ ಈ ಸಮುದಾಯನ ಕಡೆಗಣಿಸ್ತಾ ಇದೆ ಅಂತ ನಿಮಗೆ, ಅಂದರೆ ಸ್ವಾಮೀಜಿಯವ್ರಿಗೆ ಅಂತ ಅನ್ನಿಸ್ತಿದೆಯಾ ಅಂತ?
ಈ 101 ಪರಿಶಿಷ್ಟ ಜಾತಿಗಳಲ್ಲಿ ಅತ್ಯಂತ ನಿಕೃಷ್ಟವಾದ ಹೀನಾಯವಾದಂಥ ಬದುಕನ್ನು ಕಾಣಲಿಕ್ಕೆ ಇರುವಂಥವರು ಮಾದಿಗ ಸಮುದಾಯ. ಇದರಲ್ಲಿ ಇತರೆ ದಲಿತ ಸಮುದಾಯದವ್ರನ್ನ ನಾವು ಟೀಕೆ ಮಾಡ್ತಿಲ್ಲ. ಆದರೆ ದಲಿತರು ಮುಖ್ಯವಾಹಿನಿಗೆ ಬರಬೇಕು, ಎಲ್ಲ ಕ್ಷೇತ್ರದಲ್ಲೂ ಮುಂದೆ ಬರಬೇಕು ಅನ್ನುವಂಥದ್ದು ಘೋಷವಾಕ್ಯಗಳಾಗಿವೆ ಅಷ್ಟೇ. ಅದು ಪದಗಳಲ್ಲಿ ಉಳಿದಿದೆ. ಯಾರೂ ಅವರನ್ನು ಮುಖ್ಯ ವಾಹಿನಿಗೆ ತರಲಿಕ್ಕೆ ಇನ್ನೂ ಪ್ರಯತ್ನ ಮಾಡ್ತಿಲ್ಲ. ಹಾಗಾಗಿ ನಿಕೃಷ್ಟವಾಗಿರುವಂಥ ಈ ಸಮುದಾಯ ನಾವು ಮೀಸಲಾತಿಯಲ್ಲಿ ನಾವು ಒಳ ಮೀಸಲಾತಿ ಬೇಕಿದೆ. ನಮಗೆ ಅಂತ ಇಷ್ಟು ಅನ್ನ ಕೊಟ್ಬಿಟ್ರೆ ತಟ್ಟೆನಲ್ಲಿ ಅದನ್ನು ನಾವು ಊಟ ಮಾಡ್ಕೊತೀವಿ. ನಮಗೆ ಅಂತ ಇಟ್ಟ ತಟ್ಟೆನಲ್ಲಿ ಊಟವನ್ನು ಮತ್ತೊಬ್ಬ ಬಲಾಢ್ಯ ಸಹೋದರ ತಗೊಂಡ್ಬಿಟ್ರೆ, ಆಹಾರವನ್ನು ಬಳಸಿದ್ರೆ ನಮಗೆ ಆಹಾರ ಇಲ್ಲದೆ ಹೋಗ್ಬಿಡ್ತೀವಿ. ಹಾಗಾಗಿ ನಮಗೆ ಒಳ ಮೀಸಲಾತಿ ಅವಶ್ಯಕ ಅಂತಕ್ಕಂಥದ್ದು ಈಗಾಗಲೇ ವರದಿ ಸ್ವೀಕಾರ ಮಾಡಿದ್ದಾರೆ. ಆ ಸ್ವೀಕಾರ ಆದಮೇಲೆ ಕೇಂದ್ರ ಸರ್ಕಾರಕ್ಕೆ ಹೋದ್ಮೇಲೆ ಅವರು ನಿರ್ದೇಶನ ನೀಡಿದೆ Supreme Court, you can go ahead, ನೀವು ಮಾಡಿ, ನೀವು ಮೀಸಲಾತಿ ಜಾರಿ ಮಾಡ್ಬೋದು ಅಂತ, ಅದು ಸರ್ಕಾರಕ್ಕೆ ಅಧಿಕಾರ ಇದೆ ಅಂತ. ಆದರೂ ಕೂಡ ಇವರು ಅದನ್ನು ಕೂಡ ತಳ್ಳಿ ಹಾಕಿ ಅದಕ್ಕೊಂದು ನಾಗಮೋಹನ್ ದಾಸ್ ವರದಿಯನ್ನು ರೆಡಿ ಮಾಡಿದ್ದಾರೆ. ವರದಿ ಇನ್ನೊಂದು ತಿಂಗಳಲ್ಲಿ ವರದಿ ಕೊಡಬೇಕಾಗುತ್ತೆ. ಹಾಗಾಗಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಏನು ಸರ್ಕಾರ ಹಾಕಿರುವಂಥ ಕಾಲಮಿತಿಯೊಳಗೆ ಅವರು ವಿವರವನ್ನು, ಸ್ಪಷ್ಟವಾದಂಥ ವಿವರ ಕೊಡಬೇಕು. ಈಗಾಗಲೇ ವರದಿಯಲ್ಲಿ ಮಾದಿಗರಿಗೆ ಅನ್ಯಾಯ ಆಗಿದೆ, ಅವರಿಗೆ ಮೀಸಲಾತಿ ಇಷ್ಟು ಕೊಡಬೇಕು ಅಂತ ಜಗಜ್ಜಾಹೀರಾಗಿರೋ ಪ್ರಯತ್ನ ಆ ಒಂದು ನಿರ್ಣಯದ ಮೇಲೆ ಮಾಡಬೇಕು ಅನ್ನುವಂಥದ್ದು ನಮ್ಮದಿದ್ದು.
ಇವತ್ತು ಏನು ಚರ್ಚೆ ಮಾಡಿದ್ರಿ ಸರ್ ಎಸ್.ಆರ್. Srinivas ಅವ್ರ ಹತ್ರ?
Srinivas ಅವ್ರ ಜೊತೆ
ತಾವೇ ಏನಾದರೂ ಮತ್ತೇನಾದರೂ ಮುಂಬರುವಂಥ DCC ಬ್ಯಾಂಕ್ನಲ್ಲಿ ಎಡಗೈ ಸಮುದಾಯದವರಿಗೆ ಅವಕಾಶ ಮಾಡಿಕೊಡ್ಬೇಕು, ಆ ಥರದ್ದೇನೋ ಚರ್ಚೆ ಮಾಡಿದ್ರ ಏನಾದರೂ?
ಬೇಗ ಬೇಗ.
ಅದ್ರ ಬಗ್ಗೆನೂ ಕೂಡ ಮಾತಾಡ್ತೀನಿ. ಬಟ್ ಶಾಸಕರ ಜೊತೆ ನಾನು ಮತ್ತೊಂದು ಹಕ್ಕೊತ್ತಾಯ ಮಂಡಿಸಿದ್ದೇನೆ. ಶಾಸಕರಿಗೆ ಶಾಸನಸಭೆಯಲ್ಲಿ ತಮ್ಮ ಧ್ವನಿಯನ್ನು ಹೇಳಲಿಕ್ಕೆ ತುಂಬ ಹಕ್ಕಿದೆ, ಅದು ಶಕ್ತಿ ಕೂಡ ಮಹತ್ವಪೂರ್ಣವಾದದ್ದು. ನಾವು ತುಂಬ ರಾಜ್ಯದಲ್ಲೇ ಮಾದಿಗ ಸಮುದಾಯ ಅತ್ಯಂತ ನಿಕೃಷ್ಟವಾದ ಬದುಕನ್ನು ಮಾಡ್ತಾ ಇದೆ. ಇಂಥವ್ರು ನಾವು ಒಳ ಮೀಸಲಾತಿ ಕೇಳಿದ್ದೇವೆ, ಈಗಾಗಲೇ ವರದಿ ಸರ್ಕಾರದ ಮಟ್ಟದಲ್ಲಿ ಇದೆ. ತಾವು ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ಮಾತನಾಡಿ ಈ ಸಮುದಾಯದ ಪರವಾಗಿ ನೀವು ಕೂಡ ಅಲ್ಲಿ ಧ್ವನಿ ಮಾಡಬೇಕು ಅಂತ ಚರ್ಚೆ ಮಾಡಿದ್ದೇನೆ.